ಮೂವಿಲಿ ಕಾಮಿಡಿ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಇನ್ನೂ ಇತ್ತೀಚೆಗೆ ಅಪ್ಪು ಇಲ್ಲದೆ ಇರೋದ್ರಿಂದ ಬರ್ತಿರೋ ಮೂವೀಸ್ ಎಲ್ಲ ತುಂಬ ಬೇಜಾರಾಗ್ತಿದೆ. ಆ್ಯಂಡ್ ಇನ್ನು ಇತ್ತೀಚೆಗೆ ಹೊಸ ಹೊಸ ಮೂವೀಸ್ ಬರಲೇಬೇಕು, ಇನ್ನೂ ಒಳ್ಳೆ ಮೂವೀಸ್ ಬರಬೇಕು ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಮೂವಿಲಿ ತುಂಬ ಚೆನ್ನಾಗಿದೆ, ಹೀರೋ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮೂವಿ ಸ್ಟಾರ್ಟಿಂಗಲ್ಲಿ ಹೆಂಗೆಂಗೋ ಹೋಗುತ್ತೆ ಅಂದ್ಕೊಂಡೆ, ಕ್ಲೈಮ್ಯಾಕ್ಸ್ ಇನ್ನು ಚೆನ್ನಾಗಿ ತೋರಿಸಿದ್ದಾರೆ. ಕಾಮಿಡಿ ಅಂತೂ ತುಂಬ ಚೆನ್ನಾಗಿದೆ ಮೂವಿಲಿ. ಆ್ಯಂಡ್ ಎಲ್ಲರೂ ಬಂದು ನೋಡಬೇಕು ಮೂವಿನ. Thank you.
ಚೆನ್ನಾಗಿತ್ತು sir.
Mic down ಮಾಡಿ. ಇಲ್ಲ, ನೀವು ಹೇಳಿ madam.
Starting first half full fun filled ಆಗಿತ್ತು. ನೆಕ್ಸ್ಟ್ ಹಾಫ್ ನನಗೆ ಆ್ಯಕ್ಚುಲಿ ಒಂದು ಸ್ವಲ್ಪನೂ ಐಡಿಯಾ ಇರಲಿಲ್ಲ ಇದು ಈ ಥರ ಸಸ್ಪೆನ್ಸ್ ಆಗಿ ಟರ್ನ್ ಓವರ್ ಆಗುತ್ತೆ ಅಂತ. ಅನು ಪ್ರಭಾಕರ್ ಮ್ಯಾಮ್ದಂತೂ ಆ್ಯಕ್ಟಿಂಗ್ ಅಲ್ಟಿಮೇಟ್ ಆಗಿತ್ತು. ಆ್ಯಂಡ್ ಯಾ, ಸ್ಟಾರ್ಟಿಂಗ್ ಫನ್ ಅಂತೂ ನಾನಂತೂ ನಕ್ಕಿ ನಕ್ಕಿ ತುಂಬಾ ಖುಷಿ ಆಯಿತು. ಆ್ಯಂಡ್ ಯಾ, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ವಾಚ್ ಮಾಡೋ ಅಂಥ ಮೂವಿ ಚೆನ್ನಾಗಿದೆ, ಎಲ್ರಿಗೂ ಸಜೆಸ್ಟ್ ಮಾಡ್ಬೋದು. Thank you.
Thank you sir. Madam mic.
Movie ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಫಸ್ಟ್ ಹಾಫು ಒಂದು ಕಾಮಿಡಿ ವರ್ಷನ್ ತೊಗೊಂಡು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. Second half suspense and thriller. ಒಂದು ಕಥೆನ ಆಳವಾಗಿ ಒಂದು ಹಿಡಿದಿಟ್ಕೊಳ್ಳುತ್ತೆ ಸಿನಿಮಾನ. ಅಂದರೆ ಕೊನೆವರೆಗೂ ಸಸ್ಪೆನ್ಸ್ ಹಿಡಿದಿಟ್ಕೊಳ್ಳುತ್ತೆ, ಕೊನೆವರೆಗೂ ಕತೆ ಗೊತ್ತಾಗಲ್ಲ. ಸೊ ಹಾಗಾಗಿ ಕುಟುಂಬ ಸಮೇತ ಬಂದು ಎಲ್ಲರೂ ಬಂದು ಪ್ರೇಕ್ಷಕರು ನೋಡ್ಬೋದು. ಕನ್ನಡ ಸಿನಿಮಾ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಬಂದು ಸಿನಿಮಾವನ್ನು ನೋಡಿ ಕನ್ನಡ ಚಿತ್ರಗಳನ್ನು ಬೆಳೆಸಿ ಹೊಸಬರಿಗೆ ಪ್ರೋತ್ಸಾಹನ ಕೊಡಿ ಅಂತ ಕೇಳ್ಕೊತೀನಿ ಸರ್, ಅಷ್ಟೇ.
Thank you sir. ಹೇಳಿ, ಹೇಗೆ ಅನಿಸ್ತು?
ಸರ್, ತುಂಬ ಅದ್ಭುತವಾಗಿತ್ತು ಸರ್ ಮೂವಿ. ಮತ್ತು ಅತ್ತೆ ಸೊಸೆ ಸ್ಟೋರಿ ತುಂಬ ಚೆನ್ನಾಗಿತ್ತು. ಲಾಸ್ಟ್ವರೆಗೂ ಟ್ವಿಸ್ಟ್ ಚೆನ್ನಾಗಿತ್ತು. ಲಾಸ್ಟ್ವರೆಗೂ ಕೊಲೆ ಯಾರು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಅಲ್ಟಿಮೇಟ್ ಆಗಿದೆ, ಒಳ್ಳೆ ಮೆಸೇಜ್ ಇದೆ. ಖಂಡಿತವಾಗ್ಲೂ ಎಲ್ಲ ಫ್ಯಾಮಿಲಿ ಸಮೇತ ಬಂದು ಸಿನಿಮಾ ನೋಡ್ಬೇಕಂತ ಕೇಳ್ಕೊತೀನಿ. ಕನ್ನಡ ಸಿನಿಮಾ ಬೆಳೆಸಿ ಸರ್.
ಸರ್, ಫಸ್ಟ್ನೇದಾಗಿ hagga ಅಂದರೆ ಏನು ಅಂತ ಅದು ಗೊತ್ತೇ ಆಗಲ್ಲ, ಅಲ್ಲಿ ಹೋಗಿ ನೋಡಿದರೆ ಅಷ್ಟೇ ಗೊತ್ತಾಗುತ್ತೆ. ಒಂಥರ ಇದು ಫ್ಯಾಮಿಲಿ ಮೂವಿ ಸರ್ ಇದು. ಇದರಲ್ಲಿ ತುಂಬ ಏನೇನೋ ತೋರಿಸಿಲ್ಲ, ಕತೆ ಚೆನ್ನಾಗಿದೆ. ಅದರಲ್ಲೂ ಸೆಕೆಂಡ್ ಹಾಫ್ ಅಂತಲೂ ತುಂಬ ಚೆನ್ನಾಗಿದೆ. ಅನು ಪ್ರಭಾಕರ್ ಆ್ಯಕ್ಟಿಂಗು ಮತ್ತು ಅವ್ರ ಆ್ಯಕ್ಟಿಂಗ್, ಅವ್ರ ಅತ್ತೆ ಆ್ಯಕ್ಟಿಂಗ್ ಅಂತೂ ಸೂಪರ್ ಸೂಪರ್ ಸೂಪರ್. ಸಂಭಾಷಣೆ ಎಲ್ಲ, ದೃಶ್ಯ ಎಲ್ಲದೂ ತುಂಬ ಚೆನ್ನಾಗಿದೆ ಸರ್. ಇಡೀ ಫ್ಯಾಮಿಲಿ ನೋಡ್ಬೋದಂತ movie. Thank you, thank you.
ಸರಿಯಾಗಿದೆ, ನಿಮಗೆ ಅನಿಸ್ತು?
ಚೆನ್ನಾಗಿದೆ, ಚೆನ್ನಾಗಿದೆ.
ನೈಸ್.
ಏನು ಇಷ್ಟ ಆಯ್ತು? Scene is wonderful.
ಸರಿಯಾಗಿದೆ, ಸರಿಯಾಗಿದೆ ಮೂವಿ.
ಎಲ್ಲ ಇಷ್ಟ ಆಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮೂವಿ ಮಸ್ತಾಗಿತ್ತು. ಅಣ್ಣ ಸೂಪರ್.
ಮೇಡಮ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ? ಹೇಗಿದೆ?
ಸರ್, ಮೂವಿ ಚೆನ್ನಾಗಿದೆ, ಸ್ವಲ್ಪ ಮ್ಯೂಸಿಕ್ ಜಾಸ್ತಿ ಆಯಿತು.
ಸರಿಯಾಗಿದೆ ಮೂವಿ?
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ನೋಡ್ಬೋದು.
ಹೇಗಿದೆ ಬ್ರೋ? ಹೇಗಿದೆ ಮೂವಿ? ಹೇಗಿದೆ ಸರ್? ಹೇಗಿದೆ ಮೂವಿ? ಹೇಗಿದೆ?
ಸೂಪರ್ ಆಗಿದೆ.
Anu Prabhakar ಹೇಗೆ ಮಾಡಿದ್ದಾರೆ?
ಹಾಂ, ಫಸ್ಟ್ ಕ್ಲಾಸ್ ಮಾಡಿ, ಆ್ಯಕ್ಟಿಂಗ್ ಚೆನ್ನಾಗಿದೆ.
ಸರಿಯಾಗಿದೆ ಮೂವಿ? ಏನು ಇಷ್ಟ ಆಯಿತು? ಚೆನ್ನಾಗಿದೆ.
ನೋಡಿ.
ಸರಿಯಾಗಿದೆ ಬ್ರೋ, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಮೇಡಮ್, ಮೂವಿ ಹೇಗಿದೆ? ಸರಿಯಾಗಿದೆ, ಚೆನ್ನಾಗಿದೆ.